ಆ ಆ.
ಕಾಲಚಕ್ರವತಿರೆಯ ಮುಂದೆ ಕಾಲಚಕ್ರವತಿರೆಯ ಮುಂದೆಗೆ ಕಾಲ ಪುಣದಳು ಬಿದ್ದ ನೋಡದೆ ಪುರಪತಿಯ ಸೇವಕ್ಕೆ ಹಾಳು ಮನದೇ
ಎಲ್ಲ ಹೇಮಮಾಲಿನಿ, ಅಬ್ಬ ನಿನ್ನ ಸೊಕ್ಕೆ. ನಮ್ಮಿಬ್ರು ಅಣ್ಣ ತಂಗಿಯನ್ನ ಕಾಲ ಕಸಕ್ಕಿಂತ ಕೆಳಗಾಗಿ ನೋಡಿದವಳು ನೀನು. ನೀನು ದೊಡ್ಡ ರಾಣಿ, ಮಹಾರಾಣಿ. ಅಹಂಕಾರ ನಿನಗೆ, ಬರೇ ಅಹಂಕಾರ ಅಲ್ಲ, ದುರಹಂಕಾರ ತಲೆ ಹತ್ತಿ ಕುಣಿತಾ ಇತ್ತು. ಈಗ ಅಹಂಕಾರ ಎಲ್ಲ ಎಲ್ಲಿಗೆ ಹೋಯ್ತೆ? ಎಲ್ಲ ಅಡುಗೆ ಹೋಯ್ತಾ? ಕಾಲಚಕ್ರ ಎಲ್ಲಿಯೂ ನಿಂತೇ ಇರುವುದಿಲ್ಲ, ಎಷ್ಟು ಹೊತ್ತಿಗೂ ತಿರುಗುತ್ತಾ ಇರ್ತದೆ. ಮೇಲಿದ್ದವ ಕೆಳಗಿಳಿಯಲೇಬೇಕು, ಕೆಳಗಿದ್ದವ ಮೇಲೆ ಹೋಗ್ಲೇಬೇಕು. ನೋಡು, ಇವತ್ತಿಗೆ ನಿನ್ನ ಅಹಂಕಾರ ಎನ್ನುವುದು ಹೊರಟೋಯ್ತು. ಇನ್ನು ಮುಂದೆ ನೀನು ರಾಣಿ ಅಲ್ಲ, ಇನ್ನೇನು ಗೊತ್ತಾ?
ದಾಸಿಯಾಗಿಯೇ ಹೇಮಮಾಲಿನಿ ದಾಸಿಯಾಯೇ ಹೇಮಮಾಲಿನಿ ದಾಸರಂದದಿ ಬಾಳು ಮುಂದಕ್ಕೆ, ದಾಸರಂದದಿ ಬಾಳು ಮುಂದಕ್ಕೆ. ಭೂಷಣಗಳು ಏಕೆ ನಿನಗೇಕೆ ಈ ಭೂಷಣಗಳು ಏತಗೆಲ್ಲೂತ ಗಾಸಿಗೊಳಿಸ.
ಓಹೋ ಹೋ ಹೋ ಹೋ, ಹೇಮಮಾಲಿನಿ ಅಮ್ಮನವರು, ರಾಣಿ, ಮಹಾರಾಣಿಯವರು. ನೋಡಿದ್ರ ಹೇಗಿದ್ದವ್ರು ನೀವು, ಹೇಗಾಗಿ ಬಿಟ್ರಿ ಈಗ. ಎಲ್ಲವರನ್ನ ಕಳೆದುಕೊಂಡಂತ ನಾನು ನಿಮ್ಮ ಮನೆಯ ಬಾಗಿಲಲ್ಲಿ ಬಂದು ನಿಂತಾಗ ಒಂದು ಹೊತ್ತಿನ ತುತ್ತುಗೋಸ್ಕರವಾಗಿ ನನ್ನನ್ನು ಏನು ಮಾಡಿದೆ? ಮನೆಯಿಂದ ಹೊರಗಟ್ಟಿದವಳು ನೀನು. ಆದ್ರೆ ಇಂದು ನೋಡು, ಅಂದು ನೀನು ನಿಂತಿರುವಂತ ನಿಂತಿರುವಂತ ಸ್ಥಳದಲ್ಲಿ ಇಂದು ನಾನು ನಿಂತಿದ್ದೇನೆ. ನಾನು ನಿಂತಿರುವಂತ ಸ್ಥಳದಲ್ಲಿ ಇಂದು ನೀನು ನಿಂತಿದ್ದೀಯ. ಇಂದು ನೀನು ನನ್ನ ದಾಸಿಯಾಗಿ ನನ್ನ ಕಾಲಬುಡದಲ್ಲಿ ಬಿದ್ದಿದ್ದೀಯ. ನೋಡು, ದಾಸಿಯಾಗಿರುತ್ತೆ ನಿನಗೆ ಈ ಅಲಂಕಾರ ಎಲ್ಲ ಬೇಕೇನು ನಿನಗೆ?
ಬೇಡವೇ ಬೇಡ.
ಅಲ್ಲ, ಈ ಬಟ್ಟೆ, ಸೀರೆ, ಆಭರಣ ಇದೆಲ್ಲ ಬೇಕ ನಿನಗೆ?
ಹಾ ಹ್ಮ್ ಬೇಡ, ಅದನ್ನೆಲ್ಲ ಕಳ್ಸಿಕೊಡು, ಕಳ್ತು ಬೇಕು ಕೊಡು.
ಆ ಮುಖ ನೋಡುದೇನು?
ಮುಖ ನೋಡುದು ಬೇಡ, ಕೊಡು ಬೇಗ.
ಆವತ್ತು ನೋಡ್ಬೇಕಿತ್ತು ಇವಳ ಅಬ್ಬರ. ಎಲ್ಲಿ ಹೋಯ್ತೀಗ.
ಸೋತಾಗಲೇ ಒಬ್ಬರು ಇಲ್ಲಿ ಇನ್ನೊಬ್ಬರು ಗೆಲ್ಲುವರಲ್ಲಿ, ಸೋತಾಗಲೇ ಒಬ್ಬರು ಇಲ್ಲಿ ಇನ್ನೊಬ್ಬರು ಗೆಲ್ಲುವರಲ್ಲಿ, ಇದೇ ಯೋಗ ಇದೇ ಭಾಗ್ಯ ಎನ್ನುವಂತೆ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತ ಜೀವನದ ಪುಟಗಳಲ್ಲಿ ವ್ಯತೆಗಳ ಬೆರೆತಂತ, ವ್ಯತೆಗಳು ಬೆರೆತಂತ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆವಂತ ಬದುಕೆ ಒಂದು ಕಾವ್ಯ.
ಅಮ್ಮ ಅಮ್ಮ ನಿಲ್ಲ ಬಾ ಇಲ್ಲಿ.
ಮದುವೆ ಮದುವೆಯಾದ ಹೆಣ್ಣು ಗಂಡನಿರುತ್ತ ಮಾಂಗಲ್ಯ ತೆಗೆಯುವುದು ಸರಿಯೇನಮ್ಮ? ಇದೊಂದು ಬೇಡ ಬೇಡ
ತೆಗಿಬಾರ್ದಾ ತೆಗಿಬಾರ್ದಾ? ಮಂಗಳ ಗೌರಿ ವ್ರತವನ್ನ ಮಾಡ್ತಿರುವಂತ ಸಂದರ್ಭದಲ್ಲಿ ಅದನ್ನ ಹಾಳು ಮಾಡಿದ ಪಾಪಿ ನೀನು. ಅದ್ರ ಬೆಲೆಯೇ ನಿನಗೆ ಗೊತ್ತಿಲ್ಲ ಅಂತ ಆದ್ಮೇಲೆ ಇನ್ನು ಮಾಂಗಲ್ಯದ ಬೆಲೆ ಎಲ್ಲಿ ಗೊತ್ತಾಗ್ಬೇಕಿದೆ? ಅದು ನೀನು ನಿನ್ನಂತವರ ಕೊರಳಲ್ಲಿ ಇರುವುದು ಖಂಡಿತವಾಗಿ ಶೋಭೆ ಅಲ್ಲ. ಒಳ್ಳೆಯ ಮಾತಿನಿಂದ ಹೇಳ್ತೇನೆ, ಅದನ್ನೆಲ್ಲ ತೆಗೆದ ಹಾಗೆ ಅದನ್ನು ತೆಗಿತೇ ಇಲ್ವಾ?
ಬೇಡಮ್ಮ, ಕೈ ಮುಗಿತೇನೆ, ಬೇಡ
ಕಳಿಸೆ ಕಳಿಸೆ ಕಳಿಸಿ ಕೊಡೆ.
ಕಳಚೆ ನೀನಾಗಿ ಕಳಚಿ ಕೊಟ್ರೆ ಲೇಸು, ಇಲ್ಲ
ಹಾ, ಬೇಗ ಕೊಡು,
ಬೇಡ,
ಅಂತಂದ್ರೆ ನಾನು ಬಲವಂತಾಗಿ ಕಳಿಸ್ಬೇಕಾಗ್ತದೆ.
ಬಿಡಬೇಡ ಕೈಯಾಕಿ.
ಕೈ ಮುಗಿತೇನೆ, ಬೇಡಮ್ಮ, ಬೇಡ, ಇಲ್ಲ.
ಆ ತೆಗೆದಿಲ್ವಾ? ತೆಗೆದಿಲ್ವಾ?
ಯಾರದು?
ಉಸಿರನ್ನು ಚೆಲ್ಲುವ ತನಕ ಬಿಡದ ಈ ವಸೂಲಿ ಸೇವೆಯನ್ನು ರಸಪತಿ ನಂದನ ಎಣ್ಣೆಯ ಬಲವೇ ಮುಸುಕಲು ಬಿಡಿ ನಾನು.
ಜಯಂತಿ, ಏನ್ ಮಾಡ್ತಾ ಇದ್ದೀಯ ನೀನು? ನಿನ್ನ ಬುದ್ಧಿಗೂ ಮಂಕು ಕವಿದು ಹೋಯ್ತಾ? ಸದ್ಗುಣಗಳ ಸಾಕಾರ ಮೂರ್ತಿ ನೀನು ಎನ್ನುವ ಹಾಗೆ ಭಾವಿಸಿಕೊಂಡು ಬರಿದ್ದೇನೆ. ನಿನ್ನ ಮನೆಯಲ್ಲಿ ಕರೆದುಕೊಂಡು ಬಂದ ಆಶ್ರಯ ಕೊಟ್ಟವ ನಾನು, ನಿನಗೊಂದು ಬದುಕನ್ನು ಕೊಟ್ಟವ ನಾನು. ಈಗ ಏನ್ ಮಾಡ್ತಾ ಇದ್ದಿ? ಹೋಗಿ ಹೋಗಿ ನನ್ನ ಹೆಂಡತಿ ಕುತ್ತಿಗೆ ಕೈ ಹಾಕಿ ಹೊರ ನುಗ್ತಾ ಇದ್ದೀಯಾ? ಅವಳ ಕೊರಳ ಮಾಂಗಲ್ಯವನ್ನು ಹರಿಯುವುದಕ್ಕೆ ನಿನಗೆ ಹೇಗೆ ಮನಸ್ಸು ಬಂತೆ? ಯಾರು ನಿನಗೆ ಅಧಿಕಾರವನ್ನು ಕೊಟ್ಟವರು? ಜಯಂತಿ, ಹೆಣ್ಣಾದವಳು ಕರಿಮಣಿ ತೆಗೆಯುವುದು ಯಾವಾಗ ಗೊತ್ತಾ? ಗಂಡ ಸಾಯ್ಬೇಕೆ? ಅವಳ ಗಂಡ ನಾನೆಂದು ಜೀವಂತವಾಗಿ ನನ್ನ ಕಣ್ಮುಂದೆ ಇರುವಾಗ ಅವಳ ಕರಿಮಣಿ ಕಳಚೋದಕ್ಕೆ ನಿನ್ಗೆ ಹೇಗೆ ಮನಸ್ಸು ಬಂತು? ಒಂದಂತೂ ಚೆನ್ನಾಗಿ ನೆನಪಿಟ್ಟುಕೋ, ನಿರಂಜನನ ದೇಹದಲ್ಲಿ ಉಸಿರಾಟ ಪಸರಿಸುವ ತನಕ ಅವಳ ಕರಿಮಣಿ ಬಿಡು, ಅವಳ ದೇಹದ ಒಂದು ರೋಮವನ್ನು ಕೊಂಕಿಸುವುದಕ್ಕೆ ಮನ ಮಾಡಿದ್ರೆ ಜಾಗ್ರತೆ. ಅವಳು ನನ್ನ ಹೆಂಡತಿ, ಏನೇ ನನ್ನ ಕೆಟ್ಟದ್ದು ಮಾಡಲಿ ನನ್ನ ಹೆಂಡತಿ ಎನ್ನುವ ಅಭಿಮಾನ ದೂರವಾಗುವುದಿಲ್ಲ. ಜಾಗ್ರತೆ ಚತನ.
ಬಗೆಯ ಸಹಿತದೆ ಹಂಸ ಪಲ್ಲಕ್ಕಿಯ ಶವದೊಳಗೀಯುವೆನು.
ಓ ನಿರಂಜನ,
ಭಗಿನಿಯ ಸಹಿತದಿ ಹಂಸ ಪಲ್ಲಕ್ಕಿಯ ಸೊಗದೊಳಗಿಯುವೆನು, ನಿನಗೆ ಸೊಗದೊಳಗಿಯುವೆನು. ಹಗೆತನ ಏತಕ್ಕೆ, ಹಗೆತನ ಏತಕ್ಕೆ, ಹಗೆತನ ಏತಕ್ಕೆ ಸ್ನೇಹದಿ ಬಾಳುವ ಮುಗುದನ ಕೇಳಲು.
ನಮ್ಮಿಬ್ಬರಲ್ಲಿ ಹೌದು. ಓ ನಿರಂಜನ, ನಿನ್ನ ಒಂದೊಂದು ಮಾತು ಎನ್ನುವುದು ನನ್ನ ಮನಸ್ಸನ್ನು ಮುಟ್ಟುತ್ತಾ ಉಂಟು.
ಏನು? ಹ್ಮ್ ಆ
ತಂದೆಯನ್ನು ಕೊಂದಿದ್ದೀಯ ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ಇಲ್ಲಿವರೆಗಾಗಿ ಬಂದು ಹಗೆ ಸಾಧಿಸುವುದಕ್ಕಾಗಿ ಮುಂದಾಗಿ ಬಿಟ್ಟೆ.
ಹ್ಮ್ ಹ್ಮ್
ಈಗ ನಾನು ಮಾಡಿದ್ದು ತಪ್ಪು ಎನ್ನುವ ಹಾಗೆ ನನಗೆ ಮನವರಿಕೆ ಆಗ್ತಾ ಉಂಟು.
ಹ್ಮ್ ಹ್ಮ್
ನಿರಂಜನ, ನಿನ್ನಲ್ಲಿ ಒಂದೇ ಒಂದು ಬೇಡಿಕೆ.
ಏನಯ್ಯ?
ನನಗಿದ್ದದ್ದು ಒಬ್ಬಳೇ ಒಬ್ಬಳು ತಂಗಿ ವೈಜಯಂತಿ. ಅವಳನ್ನು ನೀನು ಮದುವೆ ಆಗಬೇಕು. ಅವಳನ್ನು ನೀನು ಮದುವೆ ಆದೆ ಅಂತ ಆದ್ರೆ ಇಲ್ಲಿ ಹಂಸ ಪಲ್ಲಕ್ಕಿ ಪೀಠವನ್ನು ನಿನ್ನ ಪಾಲಿಗೆ ಧಾರೆ ಎರಿತೇನಯ್ಯ.
ಎಂತ ಮಾತು ಅಂತ ಆಡ್ತೀಯೋ ವೀರಕೇಸರಿ?
ಮನೆಯೊಳಿರೆ ಸುರಗಂಗೆ
ಮನೆಯೊಳಿರೆ ಸುರಗಂಗೆ,
ಹಿಮಜಲಕ್ಕೆ ತೋರಲು ಮನವೇಗೆ
ಹಿಮಜಲಕ್ಕೆ ಹಾತೊರೆವ
ಮನವೇಗೆ ಹೃತ್ಕಮಲ ಪೀಠದಲ್ಲಿ ಮಾಲಿನಿಯ ದಿನರಾತ್ರಿ ಪೂಜಿಸುವೆ.
ಕೃತ್ಕಮಲ ಪೀಠದಲ್ಲಿ
ಮಾಲಿನಿಯ ದಿನರಾತ್ರಿ ಪೂಜಿಸುವೆ. ಪದವಿ ಸಿರಿ ಸಂಪದದ ಹಂಗಿಲ್ಲ ತನಗೆ,
ಪದವಿ ಸಿರಿ ಸಂಪದದ
ಹಂಗಿಲ್ಲ ತನಗೆಂದು. ಆ ಆ
ವೀರಕೇಸರಿ, ಎಂತಹ ಮಾತು ಅಂತ ಆಡ್ತೀಯ ನೀನು?
ನಿರಂಜನ, ಯಾಕೆ ಏನಾಯ್ತು?
ನಾವಾಡುವಂತ ಮಾತು ಮತ್ತೊಬ್ಬರ ಮನಸ್ಸಿಗೆ ನೋವು ತರ್ತದೆ ಮತ್ತು ಕಲ್ಪನೆ ನಿನಗಿಲ್ಲದೆ ಮಾತನಾಡುವುದಕ್ಕೆ ಪ್ರಾರಂಭಿಸಿದ್ಯಾ? ನನ್ನ ಮನಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡಿಕೊ ನೀನು. ನಾನು ಯಾರು ಎನ್ನುವುದನ್ನು ಮೊದಲು ತಿಳಿದುಕೋ ನೀನು.
ಹಾ
ಇಲ್ಲದೆ ಇದ್ರೆ ನಾನು ನಿಮ್ಮನ್ನ ತಡೆದು ಪ್ರಶ್ನಿಸಿದ್ದೇನೆ ಎಂಬ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ ನಿನ್ನ ತಂಗಿಯನ್ನು ನಾನು ಮದುವೆ ಆಗಬೇಕಾ?
ಹೌದು.
ಹಂಸ ಪಲ್ಲಕ್ಕಿ ಪೀಠವನ್ನು ನಾನು ಏರಬೇಕಾ?
ಹಾ,
ಎಂದಿಗಾದರೂ ಸಾಧ್ಯವೇ ಹೇಳು?
ಸಾಧ್ಯ ಇಲ್ವಾ?
ಇಲ್ಲವಯ್ಯ, ನನಗೀಗಾಗಲೇ ಮದುವೆ ಆಗಿದೆ.
ಯಾಕೆ? ಹಾ
ಮನುಷ್ಯನಾದವನು ಒಮ್ಮೆಯೇ ಮದುವೆಯಾಗುವುದು.
ಹ್ಮ್
ಹತ್ತಾರು ಬಾರಿ ಆದದಕ್ಕೆ ಮದುವೆ ಅಂತ ಕರೆಯುವುದಿಲ್ವೋ?
ಹಾ
ಅವನ ಜೀವನದಲ್ಲಿ ಶುಭ ಸಂಸ್ಕಾರ ಕಲ್ಯಾಣ ಮಹೋತ್ಸವ ನಡೆಯುವುದು ಒಮ್ಮೆಯೇ. ಹತ್ತಾರು ಬಾರಿ ಆದದಕ್ಕೆ ಮದುವೆ ಅಂತ ಯಾರು ಕರೆಯುವುದಿಲ್ವೋ ವೀರಕೇಸರಿ?
ಹಾ
ನಿನ್ನಲ್ಲೇ ಕೇಳ್ತೇನೆ, ಮನೆಯಂಗಳದಲ್ಲೇ ಗಂಗಾಜಲ ಹರಿಯುವಂತಹ ಕಾಲಕ್ಕೆ ಬಾಯಾರಿಕೆ ಆಯಿತು ಎನ್ನುವ ಕಾರಣಕ್ಕೆ ಎಲ್ಲೋ ದೂರದಲ್ಲಿ ಕಾಣುವಂತಹ ಹಿಮ ಜಲವನ್ನು ಅರಸಿಕೊಂಡು ಹೋಗಿ ಕುಡಿಯುವುದಕ್ಕೆ ಪ್ರಯತ್ನಿಸುವವನನ್ನು ಏನಂತ ಕರಿಬೇಕು?
ಏನು? ಹಾ
ಮೂರ್ಖ ಅಂತ ಹೇಳಬೇಡವೆ?
ಹೌದು.
ನಾನದಾಗಬೇಕಾ? ನನ್ನ ಮನೆಯಂಗಳದಲ್ಲಿ ನನ್ನ ಭಾಗ್ಯಲಕ್ಷ್ಮಿ ಎನಿಸಿಕೊಂಡಂತಹ ಭಾಗೀರಥಿ ಗಂಗಾ ಮಾತೆ ಹರಿಯುತ್ತಾ ಇದ್ದಾಳೆ.
ಹಾ
ಅವಳೇ ನನ್ನ ಮುದ್ದಿನ ಮಡದಿ ಹೇಮ ಮಾಲಿನಿ.
ಹಾ
ಗಂಗಾ ಸದೃಶಳಾದಂತಹ ನನ್ನ ಹೇಮ ನನ್ನ ಕಣ್ಮುಂದೆ ಜೀವಂತ ಇರುವಂತಹ ಹೊತ್ತಿಗೆ ಮತ್ತೊಬ್ಬ ಹೆಣ್ಣನ್ನು ಮದುವೆಯಾಗುವುದಕ್ಕೆ ಸಾಧ್ಯವೇನು? ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿತವು ಎಂಬ ಎಂಬ ಹಾಗೆ ಅವಳ ಕೈ ಹಿಡಿದು ಸಪ್ತಪದಿ ತುಳಿದಿದ್ದೇನೆ.
ಹಾ
ಪಾಣಿಗ್ರಹಣ ಮಾಡಿದವರು ನಾವು. ಅಂತಹ ಸತಿ ನನ್ನ ಜೊತೆಗಿರುವಾಗ ಮತ್ತೊಬ್ಬ ಹೆಣ್ಣಿನ ಕುರಿತಾಗಿ ಒಲವನ್ನು ತಳಿತೇನೆ ಅಂತಾದ್ರೆ ಇಷ್ಟು ವರ್ಷಗಳ ತನಕ ಅಭಿಮಾನ ಸ್ವಾಭಿಮಾನ ಎನ್ನುವ ಹಾಗೆ, ಅದೇ ನನ್ನ ಬದುಕಿನ ಉಸಿರು ಎನ್ನುವ ಹಾಗೆ ತಿಳಿದುಕೊಂಡು ಬದುಕಿದಂತ ನಿರಂಜನ ಇವತ್ತು ಕಟ್ಟ ಕಡೆಯದಾಗಿ ತಪ್ಪನ್ನು ಮಾಡಬೇಕು ಅಂತ ಹೇಳ್ತೀಯಾ? ಪದವಿ ಸಂಪದದ ಆಸೆ ನನಗಿಲ್ಲ.
ಹಾ
ಬರುವಾಗ ನಾನೇನು ಬರ್ ತರಲಿಲ್ಲ, ಹೋಗುವಾಗ ಏನನ್ನು ಕೊಂಡೊಯ್ಯುವುದಕ್ಕೂ ಸಾಧ್ಯವೂ ಇಲ್ಲ.
ಹಾ
ಎಲ್ಲ ಭಗವಂತನ ಸಂಕಲ್ಪ. ಆದ್ದರಿಂದ ಯಾವುದೇ ಕಾರಣಕ್ಕೂ ನನಗೆ ಒತ್ತಾಯಿಸಬೇಡ.
ಹಾ
ಈ ವಿಷಯದಲ್ಲಿ ನನ್ನ ನಿರ್ಧಾರ ಬದಲಾಗುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಕಡೆಯದಾಗಿ ಒಂದು ಮಾತನ್ನು ಹೇಳ್ತೇನೆ ಕೇಳು.
ಏನು?
ನನ್ನ ಹೆಂಡತಿ ಹೇಮ ನನ್ನ ಕುರಿತಾಗಿ ಎಷ್ಟೇ ಕೆಟ್ಟದನ್ನ ಮಾಡಲಿ, ಎಷ್ಟೇ ನೋವನ್ನು ಕೊಟ್ಟಿರಲಿ, ಎಷ್ಟೇ ನನ್ನ ಕುರಿತಾಗಿ ಬಿರು ನುಡಿಯನ್ನು ಆಡಿದರೂ ಸಹ ಅವಳು ನನ್ನ ಹೆಂಡತಿ, ನನ್ನ ಹೆಂಡತಿಯೇ.
ಹ್ಮ್ ಹಾ ಹ್ಮ್ ಹಾ
ನನ್ನ ದೇಹದ ಉಸಿರ್ಯಾರು ಕೇಳಿದ್ರೆ ನನ್ನ ಹೇಮ, ನನ್ನ ಬದುಕಿನ ಬಸಿರ್ಯಾರು ಕೇಳಿದ್ರೆ ನನ್ನ ಹೇಮ, ನನ್ನ ಪ್ರೀತಿ ಯಾರು ಕೇಳಿದ್ರೆ ನನ್ನ ಹೇಮ, ನನ್ನ ಬದುಕಿನ ಆಸ್ತಿ ಯಾರು ಕೇಳಿದ್ರೆ ಹೇಮ, ನನ್ನ ಬದುಕಿನ ಸೌಭಾಗ್ಯ ಯಾರು ಕೇಳಿದ್ರೆ ಹೇಮ, ನನ್ನ ಬದುಕೆ ಉಸಿರು ಯಾರು ಕೇಳಿದ್ರೆ ಅದು ನನ್ನ ಹೇಮ, ಹೇಮ, ಹೇಮ.
ಹಾ ಹಾ ಹಾ
ಮರು ಪ್ರಶ್ನೆ ಇಲ್ಲ.
ನಿರಂಜನ.